ಬೆಂಗಳೂರು ಪದವೀಧರ ಕ್ಷೇತ್ರದ ಮತದಾರ ಬಂಧುಗಳಲ್ಲಿ ಮನವಿ ಮಾಡಿಕೊಳ್ಳುವುದೇನೆಂದರೆ, ನೀಲಕಂಠ ಆರ್. ಗೌಡರವರು ವಿಜಯನಗರದ ನಿವಾಸಿ ಆಗಿದ್ದು, ಈ ಕೋಚಿಂಗ್ ಸೆಂಟರ್ಗಳೇನಿದೆ ಇನ್ನೂರೈವತ್ತಕ್ಕೂ ಹೆಚ್ಚು ವಿಜಯನಗರದಲ್ಲಿ, ರಾಜ್ಯದಲ್ಲಿ ರಾಜ್ಯಾದ್ಯಂತ ಬಂದು ಕೋಚಿಂಗ್ ಸೆಂಟರ್ಗೆ ಸೇರ್ತಾ ವಿದ್ಯಾರ್ಥಿಗಳಿಗೆ ಬಹಳ ದೊಡ್ಡ ಮಟ್ಟದಲ್ಲಿ ಪದವೀಧರರಿಗೆ ಸಹಾಯ ಮಾಡಿದ್ದಾರೆ. ಅವರಿಗೆ ಉಚಿತ ವಿದ್ಯಾರ್ಥಿಗಳಿಗೆ ಕಾರ್ಯಾಗಾರ ಆಯೋಜನೆ ಮಾಡುವುದು, ಅವರಿಗೆ ಧನ ಸಹಾಯ ಮಾಡೋದಿರ್ಬೋದು, ವಸತಿಗಳ ನಿಲಯಗಳಲ್ಲಿ ಅವರಿಗೆ ಸೌಲಭ್ಯ ಕಲ್ಪಿಸಿರುವಂಥದ್ದಿರ್ಬೋದು. ರಾಜ್ಯ ವಕೀಲ ಸಂಘದ ನಿರ್ದೇಶಕರಾಗಿ ಎರಡು ಸಾವಿರದ ಎಂಟರಲ್ಲಿ ನೇಗಿಲ ಯೋಗಿ ಟ್ರಸ್ಟ್ ಅಂತ ಶ್ರೀಗಂಧದ ಕಾವಲಲ್ಲಿ ಮಾಡಿ ಪದವೀಧರರಿಗೆಲ್ಲ police training, sub inspector training, coachings ಎಲ್ಲ ಕೊಟ್ಟು ದೊಡ್ಡ ಮಟ್ಟದಲ್ಲಿ ಸಹಾಯ ಮಾಡಿದ್ದಾರೆ. ಗ್ರಾಮೀಣ ಪದವೀಧರರಿಗೂ ನಿರಂತರವಾಗಿ ಸಂಪರ್ಕದಲ್ಲಿದ್ದು, ಅವರೆಲ್ಲರಿಗೂ ನಿಕಟ ಸಂಪರ್ಕದಲ್ಲಿದ್ದು, ಮನಸ್ಪೂರ್ವಕವಾಗಿ ಯಾವುದೇ ಪ್ರತಿಫಲಾಕ್ಷಗಳಿಲ್ಲದೇ ಸೇವೆ ಮಾಡ್ಕೊಂಡು ಬಂದಂಥ ನೀಲಕಂಠ ಆರ್. ಗೌಡ್ರನ್ನ ಬೆಂಗಳೂರಿನ ನಗರವಾಸಿಗಳು ಮತ್ತು ಗ್ರಾಮೀಣ ಪ್ರದೇಶದ ಪದವೀಧರರು ದೊಡ್ಡ ಮಟ್ಟದಲ್ಲಿ ಮತ ಹಾಕಿ ಅವರನ್ನು ಚುನಾವಣೆಯಲ್ಲಿ ಗೆಲ್ಲಿಸಬೇಕು ಅಂತ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ.
ನಮಸ್ಕಾರ, ನನ್ನ ಹೆಸರು ಚನ್ನಪ್ಪಗೌಡ ನೆಲ್ಲೂರು, ರಾಜ್ಯ ಆಮ್ ಆದ್ಮಿ ಪಕ್ಷದ ಉಪಾಧ್ಯಕ್ಷ. ಸ್ನೇಹಿತರೆ, ನಿಮಗೆಲ್ಲರಿಗೂ ಗೊತ್ತಿರ್ಬೋದು, ಇವತ್ತಿನ ಸ್ವಚ್ಛ ರಾಜಕಾರಣಕ್ಕೆ ಮತ್ತು ಪ್ರಾಮಾಣಿಕ ರಾಜಕಾರಣಕ್ಕೆ ರಾಜಕಾರಣಿಗಳೇ ಸಿಗ್ತಾ ಇಲ್ಲ. ಹಾಗಾಗಿ ನೀಲಕಂಠ ಆರ್ ಗೌಡ ಅವರವರು ರಾಜಕೀಯ ಹಿನ್ನೆಲೆ ಇರ್ಬೋದು, ಅವರ ಸಂಬಂಧಿಕರು ಎಮ್ ಎಲ್ ಎ ಇರ್ಬೋದು, ಮಂತ್ರಿಗಳಿರ್ಬೋದು. ಆದರೆ ಒಬ್ಬ ಪ್ರಾಮಾಣಿಕ ವ್ಯಕ್ತಿ, ಪ್ರಾಮಾಣಿಕವಾಗಿ ಕೆಲಸ ಮಾಡುವಂತಹ ವ್ಯಕ್ತಿಯನ್ನು ಯಾಕೆ ಬೆಂಬಲಿಸಬಾರ್ದು ಅಂತ ನಾನು ವೈಯಕ್ತಿಕವಾಗಿ ಆಮ್ ಆದ್ಮಿ ಪಕ್ಷದ ಪರವಾಗಿ ಅಂತ ಅಲ್ಲ, ಆಮ್ ಆದ್ಮಿ ಪಕ್ಷದ ವತಿಯಿಂದ ನಾನು ಇವತ್ತು ಮಾತನಾಡಿ ಯಾರನ್ನ ಬೆಂಬಲಿಸಬೇಕು ಅನ್ನೋದನ್ನ ಅದನ್ನು ನಿರ್ಣಯ ತಗೊಳ್ತಾರೆ ನಮ್ಮ ಪಕ್ಷದ ಉನ್ನತ ನಾಯಕರು. ಆದರೆ ನೀಲಕಂಠ ಆರ್ ಗೌಡರವರು ನಮಗೆ ವೈಯಕ್ತಿಕವಾಗಿ ಸ್ನೇಹಿತರಾದ್ರಿಂದ ಅವ್ರನ್ನ ಬೆಂಬಲಿಸಕ್ಕೆ ಬಂದಿದ್ದೇನೆ. ಇವತ್ತು ಏನು ಅರವಿಂದ್ ಕೇಜ್ರಿವಾಲ್ರ ತತ್ವ ಸಿದ್ಧಾಂತವನ್ನು ಒಪ್ಪಿಕೊಂಡು ಅವರು ಅರವಿಂದ್ ಕೇಜ್ರಿವಾಲ್ ಅವ್ರನ್ನ ಏನು ಕೆಲಸ ಮಾಡಿದರೆ ಅವ್ರನ್ನ ನಿಜವಾಗ್ಲೂ ಅವ್ರನ್ನ ಶ್ಲಾಘಿಸ್ತಾರೆ. ಅಂತಹ ಒಳ್ಳೆಯ ವ್ಯಕ್ತಿ ರಾಜಕಾರಣದಲ್ಲಿ ಇರಬೇಕು ಅನ್ನೋದು ಒಂದೇ ಒಂದು ಉದ್ದೇಶಕ್ಕೆ ಅವ್ರನ್ನ ಬೆಂಬಲಿಸಬೇಕು ಅಂತ ಇದ್ದೀನಿ. ದಯಮಾಡಿ ಬೆಂಗಳೂರಿನ ಪದವೀಧರರು ಎಲ್ಲರೂ ಕೂಡ ನೀಲಕಂಠ ಆರ್ ಗೌಡರ ಹೆಸರು ಮುಂದೆ ಒಂದು ಮೊದಲ ಪ್ರಶಸ್ತಿಯಾದ ಮತನ ನೀಡೋದ್ರ ಮುಖಾಂತರ ತಾವು ಅವ್ರನ್ನ ಜಯಶೀಲರಾಗಿ ಮಾಡಬೇಕು, ಒಂದು ಪ್ರಾಮಾಣಿಕ ರಾಜಕಾರಣಕ್ಕೆ ಒಂದು ಅವ್ರನ್ನ ಕರ್ಕೊಂಬರ್ಬೇಕು ಅನ್ನೋದು ನಮ್ಮ ಮನವಿ.
ದಿನಾಂಕ ಮೂರು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಡೆಯಿರುವಂಥ ಬೆಂಗಳೂರು ಪದವೀಧರರ ಕ್ಷೇತ್ರದಿಂದ ಸ್ಪರ್ಧಿಸಿರುವಂಥ ನೀಲಕಂಠ ಆರ್ ಅವರು ಆರ್ ಗೌಡ ಅವರು ಒಬ್ಬ ಪ್ರಾಮಾಣಿಕ ವ್ಯಕ್ತಿ. ಕಾರಣ ಇಷ್ಟೇ, ಅವರೇನು ಎರಡು ಸಾವಿರದ ಎಂಟರಿಂದ ಎರಡು ಸಾವಿರದ ಹದಿಮೂರವರೆಗೂ ನಮ್ಮ ಕರ್ನಾಟಕ ರಾಜ್ಯ ಒಕ್ಕಲಿಗರ ಸಂಘದ ನಿರ್ದೇಶಕರಾಗಿ ದುಡಿದಿರುವಂಥ ಸಂದರ್ಭದಲ್ಲಿ ಅವರು ಯಾವುದೇ ಒಬ್ಬ ಮೀಟಿಂಗು ಅಥವಾ ಯಾವುದೇ ಆದಂಥ ಸಂದರ್ಭದಲ್ಲಿ ಅವರು ಭಾಗವಹಿಸಿ ಆ ಸಂದರ್ಭದಲ್ಲಿ ನೀಡಿರುವಂಥ ಕಾಫಿ ಆಗಲಿ ತಿಂಡಿಗಾಗಿ ಲೆಕ್ಕ ಮಾಡಿ ಈ ಸಂಘದಿಂದ ನಾನು ಒಂದು ರೂಪಾಯಿನೂ ಒಂದು ಹನಿ ನೀರು ಕುಡಿಬಾರ್ದೊಂದು ಐದು ವರ್ಷದಲ್ಲಿ ಏನು ಅವರು ಸಭೆಗಳಿಗೆ ಭಾಗವಹಿಸಿದರು ಅಷ್ಟು ಅಮೌಂಟನ್ನು ಅಷ್ಟು ಇದನ್ನು ಕ್ಯಾಲ್ಕುಲೇಟ್ ಮಾಡಿ ಅಷ್ಟು ಅಮೌಂಟನ್ನು ಸಂಘಕ್ಕೆ ವಾಪಸ್ ಕೊಟ್ಟು ನಿಮ್ಮ ಸಂಘದಿಂದ ನನಗೆ ಒಂದು ತೊಟ್ಟು ನೀರು ಬೇಡ ಅಂತ ಪ್ರಾಮಾಣಿಕವಾಗಿ ಸೇವೆ ಮಾಡಿರುವಂಥ ನೀಲ ನೀಲ್ ನೀಲಕಂಠಗೌಡರವರಿಗೆ ಈ ವಿಧಾನ ಪರಿಷತ್ ಚುನಾವಣೆಯಲ್ಲಿ ಆಯ್ಕೆ ಮಾಡಿದ್ರೆ ಅವರು ಪ್ರಾಮಾಣಿಕವಾಗಿ ಪದವೀಧರರ ಕ್ಷೇತ್ರದಲ್ಲಿ ಇರುವಂಥ ತಾರತಮ್ಯವನ್ನು ಮತ್ತು ಆ ವಿದ್ಯಾರ್ಥಿಗಳಿಗೆ ಏನು ಪದವೀಧರರ ಇರುವಂಥ ಇದಕ್ಕೆ ಅವರು ನ್ಯಾಯ ದೊರಕಿಸ್ಕೊಡ್ತಾರಂತ ನಾನು ವಿನಂತಿಸ್ಕೊಳ್ತಾ, ಇಂಥ ಅಭ್ಯರ್ಥಿಗಳನ್ನು ಹೆಚ್ಚು ಹೆಚ್ಚು ಆಯ್ಕೆ ಮಾಡಿದ್ರೆ ಏನು ನಮ್ಮ ವಿಧಾನ ಪರಿಷತ್ತನ್ನು ಒಬ್ಬ ಬುದ್ಧಿವಂತರ ಇದು ಅಂತ ಆಯ್ಕೆ ಮಾ ಆಯ್ಕೆ ಮಾಡ್ತಾ ಇದ್ದಾರೆ. ಏನು ಹಿಂದೆ ಇದ್ದಂಥ ಎಚ್ ನರಸಿಂಹಯ್ಯನವರಾಗಲಿ ಅಥವಾ ಡಾಕ್ಟರ್ ಎಂ ಸಿ ಮೋದಿ ಅಂತ ಅವರಾಗಲಿ ಅಂಥ ಸಾಲಿಗೆ ನಮ್ಮ ನೀಲಕಂಠ ಆರ್ಗೌಡ್ರವರು ಸೇರ್ತಾರೆ. ಆ ವಿಶ್ವಾಸ ನಮ್ಮಲ್ಲಿದೆ. ಎಲ್ಲ ಮತದಾರರ ಬಂಧುಗಳಲ್ಲಿ ನಾವು ವಿನಂತಿಸ್ಕೊಳ್ಳೋದು ಇಷ್ಟೇ, ನೀಲಕಂಠ ಆರ್ಗೌಡರವರ ಕ್ರಮ ಸಂಖ್ಯೆ ಒಂಬತ್ತು, ಅದರ ಪಕ್ಕದಲ್ಲಿ ತಾವು ಒಂದು ಮು ಒಂದು ಬರೆಯುವ ಮುಖಾಂತರ ಅವರಿಗೆ ಪ್ರಥಮ ಪಾಯಸದ ಮತಗಳನ್ನು ನೀಡಿ ಅವರನ್ನ ಹೆಚ್ಚು ಸಂಖ್ಯೆಯಲ್ಲಿ ಗೆಲೆ ಜಯಶೀಲರಾಗಿ ಮಾಡಬೇಕಾಗಿ ವಿನಂತಿಸ್ಕೊಳ್ತೇನೆ.